ನಾಲ್ವರು ಮಾಜಿ ಸೈನಿಕರಿಗೆ ಸೈನಿಕರ ಕೋಟದಡಿ ಕಳೆದ ಎಂಟು ವರ್ಷಗಳಿಂದ ಜಮೀನು ಮಂಜೂರು ಮಾಡದೆ ವಿಳಂಬ ಧೋರಣೆ ಅನುಸರಿಸುತ್ತಿರುವ ಬಗ್ಗೆ ವಿವರಣೆ ನೀಡಲು ಜೂನ್ ಹತ್ತೊಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಖುದ್ದು ಹಾಜರಾಗುವಂತೆ ಸೂಚಿಸಿ ಹಾಸನ ಜಿಲ್ಲಾಧಿಕಾರಿ ಸತ್ಯಭಾಮ ಹಾಗೂ ಬೇಲೂರು ತಹಸೀಲ್ದಾರ್ ಮಮತಾ ಅವರಿಗೆ ಲೋಕಾಯುಕ್ತ ನ್ಯಾಯಮೂರ್ತಿ ಬಿ ಎಸ್ ಪಾಟೀಲ್ ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ. ಮಾಜಿ ಸೈನಿಕರಾದ ಕೆ ಸಿ ಬಸವರಾಜು, ಚಂದ್ರಶೇಖರ್, ಸಿದ್ದಪ್ಪ ಸೇರಿ ನಾಲ್ವರು ಸೊಂಡಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತಾರು, ಅರವತ್ತ್ಮೂರು, ಅರವತ್ತ ಐದು ಹಾಗೂ ಐವತ್ತೇಳರಲ್ಲಿ ಜಮೀನನ್ನು ಮಂಜೂರು ಮಾಡುವಂತೆ ಎರಡ್ ಸಾವಿರದ ಏಳರಲ್ಲಿ ನವೆಂಬರ್ ಇಪ್ಪತ್ತ ಒಂಬತ್ತರಂದು ಬೇಲೂರು ತಹಸೀಲ್ದಾರ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಅದರಂತೆ ಈ ನಾಲ್ಕು ಜನರು ಏನು ಅರ್ಜಿ ಸಲ್ಲಿಸಿದ್ದಾರೆ, ಅವರಿಗೆ ತಲಾ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಮೀನು ಮಂಜೂರು ಮಾಡಲು ಈ ನಾಲ್ವರು ಅರ್ಹರಿದ್ದಾರೆ ಅಂತ ನಕ್ಷೆ ಕೂಡ ತಯಾರಿಸಿ ಸಕಲೇಶಪುರ ಉಪವಿಭಾಗಾಧಿಕಾರಿ ವರದಿಯನ್ನು ಕೂಡ ಸಲ್ಲಿಸಿದ್ರಂತೆ. ಆದರೆ ಹಾಸನ ಜಿಲ್ಲಾಧಿಕಾರಿಗಳು, ಸಕಲೇಶಪುರ ಉಪವಿಭಾಗಾಧಿಕಾರಿಗಳು ಹಾಗೂ ಬೇಲೂರು ತಹಸೀಲ್ದಾರ್ ಯಾವುದೇ ಕ್ರಮ ಕೈಗೊಳ್ಳದೆ ವಿಳಂಬ ಧೋರಣೆ ಅನುಸರಿಸಿದ್ದಾರಂತೆ. ಈ ಹಿನ್ನೆಲೆಯಲ್ಲಿ ನಾಲ್ವರು ಮಾಜಿ ಸೈನಿಕರು ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಹದಿಮೂರನೇ ತಾರೀಕು ಲೋಕಾಯುಕ್ತಕ್ಕೆ ದೂರನ್ನು ಸಲ್ಲಿಸಿದ್ರು. ಈ ಹಿನ್ನೆಲೆಯಲ್ಲಿ ಇದರ ವಿಚಾರಣೆ ನಡೆಸಿದ ಲೋಕಾಯುಕ್ತ ಅಧಿಕಾರಿಗಳು ಡಿ ಸಿ ಮೇಡಮು ಮತ್ತು ಬೇಲೂರು ತಹಸೀಲ್ದಾರ್ ಮೇಡಮ್ ಇಬ್ಬರನ್ನು ಕೂಡ ಬಂದು ಯಾಕೆ ಕೊಟ್ಟಿಲ್ರಪ್ಪ, ವಿವರಣೆ ಕೊಡಿ ಅಂತ ಹೇಳಿ ಕೇಳಿದ್ದಾರೆ. ಮಾಜಿ ಸೈನಿಕರ ವಿಚಾರದಲ್ಲಿ ಹಗಲು ರಾತ್ರಿ ಅನ್ನೋದೇ ನಮಗೋಸ್ಕರ ದೇಶವನ್ನು ಕಾದು ನಾವಿಲ್ಲಿ ಆರಾಮಾಗಿ ಮಲ್ಗಕ್ಕೆ ಏನಾದ್ರು ಒಬ್ರು ಕಾರಣ ಅಂತ ಅಂದರೆ ಅದು ನಮ್ಮ ಯೋಧರು. ಬಟ್ ಅವ್ರ ವಿಚಾರದಲ್ಲಿ ಯಾಕೆ ಹಿಂಗೆ ಲೇಟ್ ಆಯಿತು ಗೊತ್ತಿಲ್ಲ. ನೋಡೋಣ, ವಿಚಾ ವಿವರಣೆ ಕೇಳಿದ್ದಾರೆ, ಏನು ವಿವರಣೆ ಕೊಡ್ತಾರೆ ಅನ್ನೋದು ಗೊತ್ತಾಗುತ್ತೆ.